ಮೊದಲನೇದಾಗಿ ಎಲ್ಲರಿಗೂ ರೇಣುಕಾ ಯಲ್ಲಮ್ಮ ಜಯಂತ್ಯೋತ್ಸವದ ಶುಭಾಶಯಗಳು. ಆ ತಾಯಿಯ ಆಶೀರ್ವಾದ ಇಡೀ ಜಗತ್ತಲ್ಲಿ ಜಗತ್ ಮೇಲೆ ಇರಲಿ. ಈಗಾಗಲೇ ಎಷ್ಟು ಬಿಸಿಲಿದೆ ಅಂತ ನೋಡ್ತಾ ಇದೀವಿ. ಒಂದು ಒಳ್ಳೆ ಮಳೆ ಆಗಿ ಬೆಳೆ ಆಗಿ ನಮ್ಮ ರೈತರಿಗೆ, ನಮ್ಮ ಯುವಕರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ವೇದಿಕೆ ಮೇಲಿರುವ ನಮ್ಮ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರೇ, ಮಾಜಿ ಸಂಸದರಾದ ಮುನ್ಸಮಣ್ಣವರೇ, ಮಾಜಿ ಶಾಸಕರಾದ ಮುನ್ಪುರಿಯಪ್ಪನವರೇ, ಇನ್ನು ಮಿಕ್ಕಿದ್ದ ಎಲ್ಲ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಯಾಕಂದ್ರೆ ಒಂದೊಂದು ಹೆಸರು ಹೇಳಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ. ಮತ್ತೆ ಏನು ಒಂದು ಈ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರ್ಲಿ ಅಂತ ಏನೊಂದು ಆವಾಗಲೇ ಹೇಳಿದೆ, ಆ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇದ್ದೇ ಇರುತ್ತೆ ಅಂತ ಒಂದು ನಂಬಿಕೆ ನನಗಿದೆ. ಯಾಕಂದ್ರೆ ನಮ್ಮ ಭಾರತ ಭಾರತ ಮಾತೆ ಅಂತ ಹೇಳ್ತೀವಿ, ಅದಕ್ಕೆ ಆ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರ್ಲಿ, ನಿಮಗೆ ನಮಗೆ ಎಲ್ಲ ಅಂತ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಮುಳಬಾಗಿಲಲ್ಲಿ ನಮ್ಮ ಶಾಸಕರಾದ ಸಮೃದ್ಧ.
ಶ್ರೀ ರೇಣುಕಾ ಯಲ್ಲಮ್ಮ ಒಂದು ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದು, ರೇಣುಕಾ ಯಲ್ಲಮ್ಮ ದೇವಿಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ರೇಣುಕಾ ಯಲ್ಲಮ್ಮ ದೇವಿಯವರು ಕೇವಲ ಒಂದು ಸಮುದಾಯಕ್ಕೆ ಮೀಸಲಾಗಿಲ್ಲ. ಇವತ್ತೇನು ಸವದತ್ತಿಯಲ್ಲಿ ಯಲ್ಲಮ್ಮ ದೇವಸ್ಥಾನ ಇದೆ, ಮೂಲ ಸ್ಥಾನ, ಅಲ್ಲಿ ನೋಡಿದ್ರೆ ಇಡೀ ಉತ್ತರ ಕರ್ನಾಟಕದಲ್ಲಿ ಶೇಕಡ ಐವತ್ತರಷ್ಟು ಭಾಗ ಎಲ್ಲ ಸಮುದಾಯದ, ಲಿಂಗಾಯತರಾದಿಯಾಗಿ ಗೊಲ್ಲರಾದಿಯಾಗಿ ಎಲ್ಲ ಸಮುದಾಯ ಕೂಡ ಇವತ್ತು ರೇಣುಕಾ ಯಲ್ಲಮ್ಮನನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ. ಇದರೊಟ್ಟಿಗೆ ಆ ತಾಯಿ ಶಕ್ತಿ ದೇವತೆ, ಎಲ್ಲರೂ ಕೂಡ ಶಕ್ತಿಯನ್ನು ತುಂಬತಕ್ಕಂಥ ದೇವತೆ ರೇಣುಕಾ ಯಲ್ಲಮ್ಮನವರು. ಅವರ ಇತಿಹಾಸ ನೋಡಿದಾಗ ಬಹುಶಃ ದುಷ್ಟರನ್ನು ಸಂಹಾರ ಮಾಡಿ ಜನರನ್ನ ರಕ್ಷಣೆ ಮಾಡತಕ್ಕಂಥ ಇತಿಹಾಸ ಇವತ್ತು ಇತಿಹಾಸ ಪುಟಗಳಲ್ಲಿ ಇವತ್ತಿದೆ. ಇವತ್ತು ಅಂತ ಯಲ್ಲಮ್ಮ ದೇವಿ ಆರಾಧನೆಯನ್ನ ನಮ್ಮ ಬಂಗಾರಪೇಟೆ ತಾಲೂಕಿನಲ್ಲಿ ಸಮುದಾಯದವರೆಲ್ಲ ಒಟ್ಟಿಗೆ ಸೇರಿ ಎಲ್ಲ ಮುಖಂಡರನ್ನು, ವಿವಿಧ ಪಕ್ಷಗಳ ಎಲ್ಲ ಜಾತಿಯ ಮುಖಂಡರನ್ನು ಕರೆಸಿ ಒಗ್ಗಟ್ಟಾಗಿ ಈ ಒಂದು ದೇವಿಯ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಶ್ಲಾಘನೀಯ ಅಂತ ನಾನಾದರೂ ಭಾವಿಸ್ತೇನೆ.
ಯಾಕಂದ್ರೆ ದೇವರಿಗೆ ಒಂದು ಜಾತಿ ಕೂಡ ಸರಿ ಇಲ್ಲ. ನಾವು ದೇವರು ಸರ್ವಾಂತರ್ಯಾಮಿ. ಆ ಎಲ್ಲಮ್ಮ ಶಕ್ತಿ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಒಂದೊಂದು ರೀತಿಯಲ್ಲಿ ಪೂಜೆ ಮಾಡ್ತಾರೆ ಅಷ್ಟೇ. ಹೆಸರನ್ನು ಇಟ್ಕೊಂಡು ಆ ದೇವತೆಯನ್ನ ನಾನಾ ರೀತಿಯಲ್ಲಿ ಪೂಜೆ ಮಾಡ್ತಾರೆ. ಆದ್ರೆ ಆ ಎಲ್ಲಮ್ಮ ಇವತ್ತು ಎಲ್ಲರನ್ನೂ ಕಾಪಾಡ್ತಾ ಇದ್ದಾಳೆ. ಇವತ್ತು ನಾನು ಕೂಡ ಸಮುದಾಯದ ಮುಖಂಡರು ಈ ಭಾಗದಲ್ಲಿ ಒಂದು ಎಲ್ಲಮ್ಮ ಸಮುದಾಯಕ್ಕೆ ಜಾಗ ಬೇಕು ಅಂದಾಗ ಇವತ್ತು ಸರ್ವೆ ನಂಬರ್ ಹದಿನೈದು ದೇಶಹಳ್ಳಿಯಲ್ಲಿ ಮೂವತ್ತು ಗುಂಟೆ ಜಾಗವನ್ನ ಮಂಜೂರು ಮಾಡಲಿಕ್ಕೆ ಎಲ್ಲ ಕಾರ್ಯಕ್ರಮ ತಗೊಂಡಿದ್ದೇನೆ. ಇದರೊಟ್ಟಿಗೆ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಸಮುದಾಯಕ್ಕೆ ಒಂದು ಜಾಗ ಬೇಕು, ಸಮುದಾಯದ ಮುಖಂಡರು ಈ ಭಾಗದಲ್ಲಿ ಈ ಜಿಲ್ಲೆ ಹೆಚ್ಚಿಗೆ ಇದ್ದೇವೆ ಅಂತೇಳಿ ರಾಮಚಂದ್ರನ ಹಾದಿಯಾಗಿ, ಬಾಬು ಹಾದಿಯಾಗಿ, ಸೋಮಣ್ಣ ಹಾದಿಯಾಗಿ, ಜಯದೇವ ಹಾದಿಯಾಗಿ ಎಲ್ಲ ಮುಖಂಡರು ಮನವಿ ಮಾಡಿದ್ರು. ಇವತ್ತು ಹೊಳಲಿ ಗ್ರಾಮದ ಸರ್ವೆ ನಂಬರ್ ನೂರ ಮೂರರಲ್ಲಿ ಹತ್ತು ಎಕರೆ ಜಮೀನು ಮಂಜೂರು ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನು ತಗೊಂಡಿದ್ದೇವೆ. ಈ ಎರಡೂ ಕಾರ್ಯಕ್ರಮಗಳು, ಒಂದು ಬಂಗಾರಪೇಟೆ ಜಾಗ ಕೊಡ್ತಕ್ಕಂಥದ್ದು, ಎರಡನೇದು ಕೋಲಾರ ಜಾಗ ಕೊಡ್ತಕ್ಕಂಥದ್ದು, ಎರಡನ್ನೂ ಕೂಡ ನಾನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ ಇವತ್ತು ಭಾಷಣ ಮಾಡೋ ವೇದಿಕೆ ಅಲ್ಲ ಇದು, ಭಾಷಣ ಮಾಡೋದು ಬೇಡ. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಭಗವಂತ ಒಳ್ಳೇದನ್ನು ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಎರಡು ಮಾತನ್ನು ಮುಗಿಸ್ತೇನೆ.
ಜನ್ಮದಿನ ಹನ್ನೆರಡನೇ ತಾರೀಕಿತ್ತು. ಈ ದಿನ ಬಂಗಾರಪೇಟೆಯಲ್ಲಿ ವಿಜೃಂಭಣೆಯಾಗಿ ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಯಲ್ಲಮ್ಮ ದೇವಿಯ ಭಕ್ತರು ಒಟ್ಟಿಗೆ ಸೇರಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದ ಮುಖಂಡರುಗಳನ್ನ ಕರೆದು ಇವತ್ತೇನು ವಿಜೃಂಭಣೆಯಾಗಿ ಇಲ್ಲಿ ಉತ್ಸವವನ್ನ ಮಾಡ್ತಾ ಇದ್ದೀರಿ. ಬಿಸಿಲಲ್ಲಿ ನೀವೆಲ್ಲ ನಿಂತಿದ್ದೀರಿ. ಅದಕ್ಕೋಸ್ಕರ ಯಲ್ಲಮ್ಮ ದೇವಿ ವೆಂಕಟಣ್ಣವ್ರು ಹೇಳ್ದಂಗೆ ನಮ್ಗೆಲ್ಲರಿಗೂ ದೇವಿ, ನಮ್ಗೆಲ್ಲರಿಗೂ ತಾಯಿ. ನಾವೆಲ್ಲ ಸೇರಿ ಈ ಬಂಗಾರಪೇಟೆಯಲ್ಲಿ ಏನು ಶಾಸ್ತ್ರ ಹೇಳ್ತಾ ಇದ್ರು, ಅಲ್ಲಿ ಮೂವತ್ತು ಗುಂಟೆ ಜಾಗ ನಾವು ಮಂಜೂರು ಮಾಡಿಸಿದಿರಿ ಅಂತ ಹೇಳಿ ಜಾಗ ಮಂಜೂರು ಮಾಡಿಸಿದ್ದೆ. ಆದ್ರೆ ನಾವೆಲ್ಲ ಸೇರಿ ಸೌದತ್ತಿ ಯಲ್ಲಮ್ಮನ ದೇವಸ್ಥಾನ ಯಾವ ತರ ಕಟ್ಟಿದ್ದಾರೆ ಅದೇ ತರ ನಾವೆಲ್ಲರೂ ಸೇರಿ ತನು ಮನ ಧನ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟು ಒಳ್ಳೆ ದೇವಸ್ಥಾನ ಕಟ್ಟೋದಕ್ಕೆ ಮತ್ತೆ ಸಮುದಾಯ ಭವನ ಕಟ್ಟೋದಕ್ಕೆ ನಾವೆಲ್ಲರೂ ಜೊತೆಲಿರ್ತೀರಿ. ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಈ ಬಂಗಾರಪೇಟೆ, ಈ ಕೋಲಾರ, ಈ ಕರ್ನಾಟಕ, ಈ ದೇಶದ ಜನ ಎಲ್ಲರೂ ನೆಮ್ಮದಿಯಾಗಿರ್ಬೇಕು, ಎಲ್ಲ ಮಳೆ ಬೆಳೆ ಆಗ್ಬೇಕು, ನಾವೆಲ್ಲ ಸಂತೋಷವಾಗಿರ್ಬೇಕು ಅಂತ ಹೇಳಿ ಆ ರೇಣುಕಾ ಯಲ್ಲಮ್ಮ ದೇವಿಯಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಂಡು ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಗೋವಿಂದರಾಜಣ್ಣವರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಬಳಗದ ಎಲ್ಲ ಅಣ್ತಮ್ಮಂದ್ರಲ್ಲಿ ವಿನಂತಿ ಮಾಡ್ಕೊಂಡು ಅವ್ರ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.